ಲಂಚ್ ಬಾಕ್ಸ್ ಹಿಡಿದುಕೊಂಡು ಹೊರಗೆ ಬಂದ ಅನಾಮಿಕಳಿಗೆ ಚೀಲ ಹಿಡಿದುಕೊಂಡು ನಿಂತ ಅತ್ತೆ ಶಾರದಾ ಕಾಣಿಸುತ್ತಾಳೆ. ಅತ್ತೆ, ನೀವಿನ್ನೂ ಹೋಗಿಲ್ವಾ? ನಾನಲ್ಲ ಸೊಸೆ, ನೀನ್ ಹೋದ್ರೆ ಮಕ್ಕಳು ಸಂತೋಷ ಪಡ್ತಾರೆ. ಯಾವಾಗ ನೋಡಿದ್ರು ನಾನೇ ಹೋಗಿ ಹಾಸ್ಟೆಲ್ನಲ್ಲಿರುವ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯಳನ್ನ ನೋಡಿ ಬರ್ತಾ ಇದ್ದೀನಲ್ಲ, ಈ ಸಲ ನೀನ್ ಹೋಗಿ ನೋಡ್ಕೊಂಬಾ ಸೊಸೆ. ಅತ್ತೆ, ಹಾಸ್ಟೆಲ್ಗೆ ಹೋಗಿ ಮಕ್ಕಳನ್ನು ನೋಡುವಷ್ಟು ಟೈಮು ನನಗೆ ಎಲ್ಲಿದೆ ಹೇಳಿ? ಅದಲ್ಲ ಸೊಸೆ, ನಾನ್ ಹೋದಾಗೆಲ್ಲ ಅಜ್ಜಿ ನಮ್ಮನ್ ನೋಡೋದಿಕ್ಕೆ ಯಾವಾಗ್ಲೂ ನೀನೇ ಬರ್ತೀಯಾ, ಮಮ್ಮಿ ಯಾಕೆ ಬರಲ್ಲ, ನಮ್ಗೆ ಮಮ್ಮಿ ನೋಡ್ಬೇಕು ಅಂತಿದೆ ಅಜ್ಜಿ ಅಂತ ಎಷ್ಟು ದುಃಖದಿಂದ ಕೇಳ್ತಾರೆ ಗೊತ್ತಾ ಸೊಸೆ. ನನಗೆ ಮಾತ್ರ ನನ್ನ ಮಕ್ಕಳನ್ನು ನೋಡೋಕ್ಕಾಗಿಲ್ಲ ಅನ್ನುವ ದುಃಖ ಇಲ್ವಾ ಹೇಳಿ ಅತ್ತೆ? ಆದ್ರೆ ಪರಿಸ್ಥಿತಿಗಳು ನನ್ನನ್ನ ಮನೆ ಹತ್ರ ಇಲ್ಲ ಅಂದ್ರೆ ನಮ್ಮ ಕ್ಯಾರೆಟ್ ಶಾಪ್ ಹತ್ರ ಕಟ್ಟಿ ಹಾಕ್ತಾ ಇದೆ ಅಷ್ಟೇ. ಅದಲ್ಲ ಸೊಸೆ. ಅತ್ತೆ, ಮಾತಾಡ್ಕೊಂಡು ಇಲ್ಲೇ ಇದ್ರೆ ಅಲ್ಲಿ ನಿಮ್ಗೆ ಬಸ್ ಮಿಸ್ ಆಗತ್ತೆ. ಇಲ್ಲಿ ನನಗೆ ಕ್ಯಾರೆಟ್ ವ್ಯಾಪಾರ ಏಟು ತಿನ್ನುತ್ತೆ. ಈಗ ಹೋಗಿ, ನಾನು ಮತ್ತೊಂದ್ಸಲ ಹೋಗ್ತೀನಿ ಬಿಡಿ. ಅವರಿಗಾಗಿ ನೀನು ಬರ್ಬೇಕು ಅಂತ ಮಕ್ಕಳು ಎಷ್ಟೆಲ್ಲ ಇಷ್ಟಪಡ್ತಾ ಇದಾರೆ ಗೊತ್ತಾ ನಿಂಗೆ? ಅತ್ತೆ, ಇಲ್ಲಿ ನಾನು ಇಷ್ಟೆಲ್ಲ ಕಷ್ಟ ಮಾಡ್ತಾ ಇರೋದು ಅವರ ಜೀವನ ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ? ಮೊದಲು ನೀವು ಹೋಗಿ ಅತ್ತೆ, ಹೋಗಿ ಮನೆ ಕರ್ಕೊಂಬನ್ನಿ. 2 ದಿನ ಮಕ್ಕಳು ಮನೇಲಿರ್ತಾರೆ. ಆ 2 ದಿನದಲ್ಲಿ ನೀವು ಅವ್ರ ಜೊತೆನೇ ಇರ್ಬೇಕು ಸೊಸೆ. ಸರಿ ಅತ್ತೆ, ಹೋಗ್ ಬನ್ನಿ. ಹೋಗಿ ಹಾಸ್ಟೆಲ್ನಲ್ಲಿ ಇರ್ತಾ ಇರುವ ಹರೀಶ್ ಭವ್ಯರನ್ನು ಕರ್ಕೊಂಡ್ ಬನ್ನಿ ಎಂದು Anamika ಮನೆಯಿಂದ ಹೊರಡುತ್ತಾಳೆ. ಶಾರದಾ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತಾಳೆ. Anamika ತರಕಾರಿ ಮಾರ್ಕೆಟ್ನಲ್ಲಿರುವ ತನ್ನ ಕ್ಯಾರೆಟ್ ಶಾಪ್ ಅನ್ನ ತೆಗೆದು ಕೌಂಟರ್ ಹತ್ರ ಕೂತ್ಕೋತಾಳೆ. ಕ್ಯಾರೆಟ್ಗಾಗಿ ಬಂದವರಿಗೆ ಕ್ಯಾರೆಟ್ ಅನ್ನ ಮಾರುತ್ತಾ ದುಡ್ಡು ತಗೋತಾ ಇರ್ತಾಳೆ. ಶಾರದಾ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ತಂದೆ ಪ್ರಸಾದ್ ಮಗ ರಮೇಶ್ ಒಂದು ಮರದ ಕೆಳಗೆ ಕೂತ್ಕೊಂಡು ಕೆಲಸಕ್ಕೆ ಬರದ ಮಾತುಗಳನ್ನ ಆಡ್ತಾ ಇರ್ತಾರೆ. ಶಾರದಾ ಸರ್ಕಾರಿ ಬಾಯ್ಸ್ ಹಾಸ್ಟೆಲ್ ಹತ್ರ ಹೋಗುತ್ತಾಳೆ. ಹಾಸ್ಟೆಲ್ ಒಳಗಿಂದ ಹರೀಶ್ ಬರ್ತಾನೆ. ಹೇಗಿದ್ಯೋ ಮೊಮ್ಮಗನೇ? ಮತ್ತೆ ನೀನೇ ಬಂದ್ಯಾ ಅಜ್ಜಿ? ಮಮ್ಮಿ ಬರಲ್ಲ ಅಂತ ಹೇಳಿದ್ಲಾ? ಬರಲ್ಲ ಅಂತ ಹೇಳಿಲ್ಲ ಮಗನೇ, ನಿಮ್ಮನ್ನ ಮನೆ ಕರ್ಕೊಂಬ ಅಂತ ಹೇಳಿದಾಳೆ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಎಷ್ಟೋ ಸಂತೋಷ ಪಡುತ್ತಾನೆ. ಅಂದ್ರೆ ಒಳಗಡೆಗೆ ಬಾ ಅಜ್ಜಿ, ವಾರ್ಡನ್ ಹತ್ರ ಮಾತಾಡ್ಬಿಟ್ಟು ಪರ್ಮಿಷನ್ ತಗೋ. ಸರಿ ಕಣೋ ಮೊಮ್ಮಗನೇ ಬಾ ಎಂದು ಶಾರದಾ ಒಳಗಡೆಗೆ ಹೋಗುತ್ತಾಳೆ. Anamika ಕ್ಯಾರೆಟ್ ಅನ್ನ ಮಾರ್ತಾ ಇರ್ತಾಳೆ. ಮತ್ತೊಂದು ಕಡೆ ಇನ್ನೊಂದು 10 ಕೆಜಿ ಕ್ಯಾರೆಟ್ ಮಿಕ್ಕಿದೆ, ಇದು ಕೂಡ ಮಾರಾಟವಾದ್ರೆ ಇನ್ನು ಮನೆಗೆ ಹೋಗಿ ಮಕ್ಕಳಿಗಾಗಿ ಏನಾದ್ರೂ ಮಾಡಬಹುದು ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಶಾರದಾ ಹರೀಶ್ನನ್ನು ಹಾಸ್ಟೆಲ್ ಇಂದ ಕರೆದುಕೊಂಡು ಹೊರಗೆ ಬರುತ್ತಾಳೆ. ಅಜ್ಜಿ, ಈಗ ನಾವು ತಂಗಿಯವರ ಹಾಸ್ಟೆಲ್ಗೆ ಹೋಗೋಣ. ಹೌದು ಕಣೋ ಮೊಮ್ಮಗನೇ, ಅದು ನಿನ್ನ ನೋಡಿ ಎಷ್ಟು ಸಂತೋಷ ಪಡ್ತಾಳೋ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಭವ್ಯ ಇರುತ್ತಿರುವ ಹಾಸ್ಟೆಲ್ಗೆ ಹೋಗುತ್ತಾರೆ. ಭವ್ಯ ಹೊರಗೆ ಬಂದು ತನ್ನ ಅಣ್ಣಯ್ಯನನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ಅಣ್ಣಯ್ಯ ಬಂದ್ಯಾ ಎಂದು ಕಣ್ಣೀರು ಹಾಕುತ್ತಾಳೆ. ಅಳ್ಬೇಡ ತಂಗಿ, ನಾವು ನಮ್ಮನೆಗೆ ಹೋಗ್ತಾ ಇದ್ದೀವಿ, ಮಮ್ಮಿ ನಮ್ಮನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ದಾಳೆ ಅಂತ ಅಜ್ಜಿ ಹೇಳಿದ್ರು. ನೀನ್ ಹೇಳು ಅಜ್ಜಿ. ಹೌದು ಕಣೆ ಮೊಮ್ಮಗಳೇ, ನಿಮ್ಮನ್ನ ನಿಮ್ಮಮ್ಮ ಕರ್ಕೊಂಬಾ ಅಂತ ಹೇಳಿದಾಳೆ. ಅಂದ್ರೆ ಹೋಗೋಣ ಅಜ್ಜಿ, ನೀನು ಬಂದು ಬಾ ಮೊಮ್ಮಗನೇ, ನೀನು ಇಲ್ಲೇ ಇರು, ನಾನು ತಂಗಿ ಜೊತೆ ಒಳಗಡೆಗೆ ಹೋಗಿ ಮಾತಾಡ್ ಬರ್ತೀನಿ. ಸರಿ ಅಜ್ಜಿ ಎಂದು ಹೇಳುತ್ತಲೇ ಶಾರದಾ ಭವ್ಯ ಇಬ್ಬರು ಸೇರಿ ಗರ್ಲ್ಸ್ ಹಾಸ್ಟೆಲ್ ಒಳಗಡೆ ಹೋಗುತ್ತಾರೆ. ಹರೀಶ್ ಹೊರಗಡೆ ಇರ್ತಾನೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿ ಮಿಕ್ಕ 5 ಕೆಜಿ ಕ್ಯಾರೆಟ್ ಅನ್ನ ನೋಡ್ತಾ ಬಡ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಹಾಸ್ಟೆಲ್ ಇಂದ ಮಕ್ಕಳನ್ನು ಕರೆದುಕೊಂಡು ಬರುತ್ತಾಳೆ. ಸೊಸೆ, ಮಕ್ಕಳನ್ನ ಹಾಸ್ಟೆಲ್ ಇಂದ ಕರ್ಕೊಂಡ್ ಬಂದೆ. ಅಂದ್ರೆ ಮಕ್ಕಳಿಗೆ ಏನೋ ಒಂದು ಮಾಡಿ ಇಡಿಯತ್ತೆ. ಆಗಿನಿಂದ ನೀನೇನ್ ಮಾಡ್ತಾ ಇದೀಯೇ? ನನ್ನನ್ ಮಾಡು ಇಡು ಅಂತ ಇದ್ಯಾ? ನಾನು ಮಿಕ್ಕಿ ಹೋದ ಕ್ಯಾರೆಟ್ ಅನ್ನ ಹೇಗೆ ಮಾರ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ಯಾವಾಗ ನೋಡಿದ್ರು ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು, ಇದೆರಡೇನ ಸೊಸೆ? ಹಾಸ್ಟೆಲ್ ಇದ್ದು ಓದ್ಕೋತಾ ಇರುವ ಮಕ್ಕಳು 2 ತಿಂಗಳ ನಂತರ ಮನೆಗ್ ಬರ್ತಾ ಇದ್ದಾರೆ. ಅವರಿಗಾಗಿ ಏನಾದ್ರೂ ಮಾಡಿಡ್ಬೇಕು ಅನ್ನೋ ಆಲೋಚನೆ, ಆತುರತೆ ಸ್ವಲ್ಪ ಕೂಡ ನಿನ್ನಲ್ಲಿ ಇಲ್ಲ ಯಾಕೆ ಸೊಸೆ? ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ನೀವಿದ್ದೀರಲ್ಲ ಅತ್ತೆ, ಮಕ್ಕಳ ಜವಾಬ್ದಾರಿ ನಿಮ್ಮೇಲಿದೆ, ಈ ಮನೆ ಜವಾಬ್ದಾರಿ ನನ್ ಮೇಲಿದೆ. ಆದ್ರೆ ಅಮ್ಮ, ದಿನವೂ ಹಾಸ್ಟೆಲ್ ಅಲ್ಲಿ ಕೊಡುವ ರುಚಿ ಪಚಿ ಇಲ್ಲದ ಟಿಫಿನ್ನು, ಲಂಚು, ಸ್ನಾಕ್ಸು, ಡಿನ್ನರು ತಿನ್ನಲಾರ್ದೆ ಹೋಗ್ತಾ ಇದ್ದೀವಿ. ಈಗ ನಿನ್ನ ಹತ್ರ ಬಂದಿದ್ದೀವಲ್ಲ ಮಮ್ಮಿ, ಈ ಒಂದು ಹೊತ್ತಾದ್ರೂ ನೀನು ನಮ್ಗಾಗಿ ಅಂತ ಏನಾದ್ರೂ ಗಮ್ಮಂತ ಮಾಡಿಡ್ಬೋದಲ್ಲ? ಹೌದು ಮಮ್ಮಿ, ನಮ್ಗಾಗಿ ಏನಾದ್ರೂ ಮಾಡಿಕೊಡು. ನಾವು ಇಲ್ಲೇ ನಿನ್ ಜೊತೆನೆ ಇರ್ತಾ ದಿನಾನು ಇದು ಮಾಡು ಮಮ್ಮಿ, ಅದು ಮಾಡು ಮಮ್ಮಿ ಅಂತ ಕೇಳ್ತಾ ಇಲ್ವಲ್ಲ ಮಮ್ಮಿ. ಏನೋ ಹೀಗೆ ಬಂದಾಗ ಮಾತ್ರ ಕೇಳ್ತೀವಿ. ಈಗ ಕೂಡ ನೀನು ಮಾಡಿಕೊಡದೆ ಇದ್ರೆ ಹೇಗೆ ಮಮ್ಮಿ? ಆಗ ನಾವು ಮನೆಗೆ ಬರ್ಬೇಕು ಅನ್ಸೋದಿಲ್ವಲ್ಲ. ನಿಜ ಹೇಳ ಸೊಸೆ, ನಾನು ಕೂಡ ಹಾಸ್ಟೆಲ್ ಅಡ್ಗೆ ತಿಂದಿದ್ದೀನಿ, ನನ್ಗೆ ಹಿಡ್ಸಿಲ್ಲ. ಇನ್ನು ಮಕ್ಕಳಿಗೆ ಹೇಗೆ ಹಿಡಿಸುತ್ತೆ ಹೇಳು? ಇಷ್ಟವಿಲ್ಲದಿದ್ರು ನಮ್ಮಮ್ಮ ನಮಗಾಗಿ ಎಷ್ಟೋ ಕಷ್ಟಪಡ್ತಾ ಸಂಪಾದಿಸ್ತಾ ಇದ್ದಾಳೆ ಅಂತ ಹಾಗೆ ತಿಂತಾ ಇದ್ದಾರಮ್ಮ ಮಕ್ಕಳು ಎಂದು ಶಾರದಾ ಹೇಳುತ್ತಲೇ Anamika ಮಕ್ಕಳ ಮೇಲೆ ಕರುಣೆವೆನಿಸುತ್ತದೆ. ನಗುತ್ತಾ ಹೀಗಂತಾಳೆ, ಸರಿ ಮಕ್ಕಳೇ, ನಿಮ್ಗಾಗಿ ಈ ಹೊತ್ತು ಬಿಸಿ ಬಿಸಿಯಾಗಿ ಕಮ್ಮಾಗಿ ಮಾಡಿಡ್ತೀನಿ, ಏನ್ ಬೇಕೋ ಹೇಳಿ. ಹಿಡ್ಸಿದ್ದನ್ನ ಕೇಳಿ, ಈ ಹೊತ್ತು ನಿಮ್ಗಿಷ್ಟ, ನೀವೇನ್ ಕೇಳಿದ್ರು ಮಾಡ್ಕೊಡ್ತೀನಿ, ಹೇಳಿ. ಇಷ್ಟಕ್ಕೂ ನಿಮ್ಗೇನ್ ಬೇಕು ಎಂದು ಕೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾರೆ. ನಿಜಾನ ಮಮ್ಮಿ, ನಾವು ಕೇಳಿದ್ದು ಮಾಡ್ಕೊಡ್ತೀಯಾ? ಹೌದು ಮಗನೇ, ನೀವು ಹೇಳಿದ್ದು ಮಾಡ್ಕೊಡ್ತೀನಿ, ಹೇಳಿ ಏನ್ ಮಾಡು ಅಂತೀರಾ? ನಾನಿನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನಮ್ ಜೊತೆ ಹೀಗೆ ಮಾತಾಡಿ ಎಷ್ಟು ದಿನಗಳಾಗಿತ್ತೋ ಗೊತ್ತಾ ಅಜ್ಜಿ? ನಿಮ್ಮಮ್ಮಿ ನೀವು ತಿರುಗಿ ಹಾಸ್ಟೆಲ್ಗೆ ಹೋಗೋವರೆಗೂ ಹೀಗೆ ನಗ್ತಾ ತಮಾಷೆಯಾಗಿ ನಿಮ್ ಜೊತೆನೆ ಇರುತ್ತೆ ಮಕ್ಕಳೇ. ಬೇಗನೆ ಹೇಳಿ, ಕತ್ತಲಾಗುತ್ತಾ ಇದ್ದ ಹಾಗೆ ಚಳಿ ಹೆಚ್ಚಾಗ್ತಾ ಇರುತ್ತೆ. ಮೊದಲೇ chaligala, ಏನಾದ್ರೂ ಸಾಮಾನ್ ತಗೊಂಬರದಿದ್ರೆ ಈಗ ನನ್ ಸೊಸೆಗೆ ಹೋಗಿ ತಗೊಂಬರ್ತಾಳೆ. ಚಳಿಯಲ್ಲಿ ನನ್ ಸೊಸೆಗೆ ಕಷ್ಟಪಡೋದು ನಾನು ಒಪ್ಕೊಳ್ಳೋದಿಲ್ಲ. ಅಜ್ಜಿ, ಆಲೋಚನೆ ಮಾಡ್ತಾ ಇದ್ರೆ ಎಲ್ಲ ತಿನ್ಬೇಕು ಅನ್ನಿಸ್ತಾ ಇದೆ, ಆದ್ರೆ ಈಗಿಂದೀಗ ಏನ್ ತಿನ್ಬೇಕೋ ಅರ್ಥವಾಗ್ತಾ ಇಲ್ಲ.
ಮೊಮ್ಮಗಳೇ, ನೀನ್ ಹೇಳೇ, ಏನ್ ತಿಂತೀರಾ? ನಾನು ಕೂಡ ಏನು ಹೇಳಲಾರ್ದೆ ಹೋಗ್ತಾ ಇದ್ದೀನಿ ಅಜ್ಜಿ. ಸೊಸೆ, ಮಕ್ಕಳು ಬಂದ ಸಂತೋಷದಲ್ಲಿ ನೀನೇ ಒಂದು ಆಲೋಚನೆ ಮಾಡಿ ಇಡಬಾರ್ದ? ನಾವು ತಿಂದು ಬಿಡ್ತೀವಿ, ಏನಂತೀರ ಮಕ್ಕಳೇ? ಅಷ್ಟೇ ಅಜ್ಜಿ. ಮಮ್ಮಿ, ಅಜ್ಜಿ ಹೇಳಿದ ಹಾಗೆ ನಮಗಾಗಿ ಏನಾದ್ರೂ ಮಾಡು ಮಮ್ಮಿ. ನಾವು ಹೇಗೂ 2 ಡೇಸ್ ಇರ್ತೀವಿ, ಆದ್ರಿಂದ ನಮಗೆ ಬೇಕಾದ್ದನ್ನು ಆಮೇಲೆ ಹೇಳ್ತೀವಿ. ಸರಿ ಮಕ್ಕಳೇ ಎಂದು ಮಕ್ಕಳಿಗಾಗಿ ಏನು ಮಾಡಬೇಕು ಎಂದು Anamika ಆಲೋಚಿಸುತ್ತಾ ಇರುವಾಗ ಕ್ಯಾರೆಟ್ ಕಾಣಿಸುತ್ತೆ. ಆಗ ಅನಾಮಿಕಳಿಗೆ carrot halwa ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಬರುತ್ತೆ. ತಕ್ಷಣ ಸಂಭ್ರಮ ಪಡುತ್ತಾ, ಅತ್ತೆ ಮಕ್ಕಳೇ, ನಮ್ಮೆಲ್ಲರಿಗಾಗಿ carrot halwa ಮಾಡ್ತೀನಿ, ಸರಿನಾ? ವಾವ್ ಮಮ್ಮಿ, ಕ್ಯಾರೆಟ್ ಹಲ್ವಾನಾ? ಮಾಡು ಮಾಡು ಮಮ್ಮಿ, ನಿನ್ ಕೈಯಿಂದ ಏನ್ ಮಾಡಿದ್ರು ಚೆನ್ನಾಗಿರುತ್ತೆ ಮಮ್ಮಿ. ಸರಿ ಮಕ್ಕಳೇ, ನೀವು ಅಜ್ಜಿ ಜೊತೆ ಮಾತಾಡ್ತಾ ಇರಿ, ನಾನು ನಿಮ್ಗಾಗಿ ಬಿಸಿ ಬಿಸಿಯಾಗಿ carrot halwa ಮಾಡ್ತೀನಿ. ಇನ್ನು ಅಲ್ಲಿ ಕೂತ್ಕೊಂಡು ಮಾತಾಡೋದೇನಕ್ಕೆ ಸೊಸೆ? ಮಕ್ಕಳು ಕ್ಯಾರೆಟ್ನ ತೊಳೆದು ನನ್ ಕೈ ಕೊಡ್ತಾರೆ, ನಾನು ಒರೆಸಿ ಮೆತ್ತಗೆ ತುರಿದು ನಿಂಗ್ ಕೊಡ್ತೀನಿ. ನೀನು ಒಲೆ ಹತ್ರ ಕೂತ್ಕೊಂಡು ಬಿಸಿ ಬಿಸಿಯಾಗಿ carrot halwa ಮಾಡಬಾರ್ದಾ? ಆಗ ನಮಗ್ ಕೂಡ ಚಳಿ ಆಗಲ್ವಲ್ಲ ಅಜ್ಜಿ? ಹೌದು ಮೊಮ್ಮಗಳೇ. ಹಾಗೆ ಮನೆಯಲ್ಲಿ ಎಲ್ಲರೂ ಮಾತನಾಡಿಕೊಳ್ಳುತ್ತಾ carrot halwa ತಯಾರು ಮಾಡ್ತಾ ಇರ್ತಾರೆ. ಕತ್ತಲಾಗುತ್ತದೆ. ಚಳಿಗಾಲವಾಗಿದ್ದರಿಂದ ಸಣ್ಣಗೆ ಮಂಜು ಬೀಳ್ತಾ ಇರುತ್ತೆ. ರಮೇಶ್ ಪ್ರಸಾದ್ ಇಬ್ಬರು ನಡುಗುತ್ತಾ ಮನೆಗೆ ಹೋಗ್ತಾ ಇರ್ತಾರೆ. ಮಗು ರಮೇಶು, ಈಗ ನಾವು ಮನೆಗೆ ಹೋದ್ಮೇಲೆ ಅತ್ತೆ ಸೊಸೆಯರಿಬ್ಬರು ನಾವು ಈ ದಿನ ಯಾವ ಕೆಲಸಕ್ಕೆ ಹೋಗಿದ್ದೀರಾ ಅಂತ ಕೇಳ್ತಾರೆ. ಏನಂತ ಉತ್ತರ ಹೇಳೋಣ? ದಿನ ಹೇಳುವ ಉತ್ತರನೇ ಅಪ್ಪ. ಕೆಲಸಕ್ಕಾಗಿ ಕೂಲಿ ಅಡ್ಡ ತನಕ ಹೋದ್ವಿ, ಆದ್ರೆ ಯಾರು ನಮ್ಮನ್ನ ಕೆಲ್ಸಕ್ಕೆ ಕರ್ಕೊಂಡಿಲ್ಲ, ಅದಕ್ಕೆ ತಪ್ಪು ನಮ್ದಲ್ವಲ್ಲ ಅಂತ ವಾದಿಸೋದೆ ಅಪ್ಪ. ಬನ್ನಿ, ಮನೆ ಕೂಡ ಹತ್ರ ಬಂತು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯೊಳಗೆ ಬರುತ್ತಾರೆ. ಮನೆಯಲ್ಲಿ ಮಕ್ಕಳು ಕಾಣಿಸುತ್ತಾರೆ. ಮಕ್ಕಳು ಕೂಡ ರಮೇಶ್ ಪ್ರಸಾದರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ತಾತಯ್ಯ, ಮಗು ಹರೀಶು, ಎಷ್ಟು ದಿನಕ್ಕೆ ಕಾಣಿಸಿದ್ರೋ ಮಕ್ಕಳೇ ನೀವು? ಅಪ್ಪ, ಅಮ್ಮ, ಭವ್ಯ ಎಂದು ಪ್ರೇಮದಿಂದ ಮಗಳನ್ನು ಎತ್ತಿಕೊಳ್ಳುತ್ತಾನೆ ರಮೇಶ್. ಭವ್ಯ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಮಕ್ಕಳ ಮುಂದೆ ಕೇಳಿದರೆ ಚೆನ್ನಾಗಿರೋದಿಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮೌನವಾಗಿರುತ್ತಾರೆ. Anamika, ಮಕ್ಕಳು ಬಂದ ಮೇಲೆ ಅವರಿಗೆ ಇಷ್ಟವಾದ carrot halwa ಮಾಡು ಅಂತ ಹೇಳಿದ್ದೆ ಅಲ್ಲ, ಇನ್ನು ಮಾಡ್ಲಿಲ್ವಾ? ಮಕ್ಕಳು ಈಗ್ಲೇ ಬಂದ್ರು ರೀ, ಅವ್ರ ಜೊತೆ ಆಡ್ಕೊಳ್ತಾ ಮಾತಾಡ್ಕೊಳ್ತಾ ನೀವು ಹೇಳಿದ ವಿಷಯ ಮರ್ತೋದೆ, ಈಗ್ಲೇ ನೆನಪಿಗೆ ಬಂತು, ಅದಕ್ಕೆ ಮಾಡ್ತಾ ಇದ್ದೀನಿ. ನೀವು ಕೂಡ ಮಕ್ಕಳ ಜೊತೆ ಮಾತಾಡಿ. ಮಕ್ಕಳೇ, ನಿಮ್ಮನ್ನೇನೋ ಕೇಳ್ಬೇಕು ಅನ್ಕೋತಾ ಇದ್ದಾರೆ, ಅವ್ರಿಗೆ ಉತ್ತರ ಹೇಳಿ. ಕೇಳಿ ಮಕ್ಕಳೇ, ನನ್ನ ಏನ್ ಕೇಳ್ಬೇಕು ಅಂತ ಇದ್ದೀರಾ? ಅಪ್ಪ, ನಾವು ಹಾಸ್ಟೆಲ್ಗೆ ಹೋದಾಗಿನಿಂದ ಅಮ್ಮ ಬರ್ಲಿಲ್ಲ, ನೀನು ಬರ್ಲಿಲ್ಲ, ತಾತಯ್ಯ ಕೂಡ ಬರ್ಲಿಲ್ಲ. ಯಾವಾಗ ನೋಡಿದ್ರು ಅಜ್ಜಿ ಮಾತ್ರನೇ ಬರ್ತಾ ಇರ್ತಾಳೆ, ಯಾಕೆ ಬರಲ್ಲ ಅಪ್ಪ ಎಂದು ಮಗಳು ಭವ್ಯ ಕೇಳಿದ ಪ್ರಶ್ನೆಗೆ ಏನು ಅಂತ ಉತ್ತರ ಹೇಳ್ಬೇಕು ಎಂದು ರಮೇಶನಿಗೆ ಅರ್ಥವಾಗಲಿಲ್ಲ. ಅಯೋಮಯದಿಂದ ನೋಡ್ತಾ ಇರ್ತಾನೆ.
ಹೇಳು ಅಪ್ಪ, ತಂಗಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳು. ಯಾವಾಗ ನೋಡಿದ್ರು ಅಜ್ಜಿ ಮಾತ್ರನೇ ಬರ್ತಾಳೆ, ನೀವ್ ಯಾರು ಬರೋದಿಲ್ಲ ಯಾಕೆ ಅಂತ ಎಂದು ಕೇಳುತ್ತಾ ಇರುವಾಗ Anamika ಎಲ್ಲರಿಗೂ ಸ್ವಲ್ಪ ಹೊತ್ತಿನಲ್ಲಿಯೇ carrot halwa ಮಾಡಿ ತಂದು ಕೊಡುತ್ತಾಳೆ. ಮಕ್ಕಳು ಕ್ಯಾರೆಟ್ ಹಲ್ವಾವನ್ನು ನೋಡಿ ಸಂತೋಷ ಪಡುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ನಾವು ಬರ್ಲಿಲ್ಲ ಅಂದ್ರೆ ಇಲ್ಲಿ ನಿಮ್ಗಾಗಿ ಕಷ್ಟಪಡ್ತಾ ಇದ್ದೀವಿ. ನಾಳೆ ನೀವು ದೊಡ್ಡ ದೊಡ್ಡ ಓದು ಓದ್ಕೊಳ್ಳೋದಕ್ಕೆ ಬೇಕಾದಷ್ಟು ದುಡ್ಡು ಬೇಕಲ್ಲ. ಸರಿ ಬಿಡಿ, ಮೊದಲು ಈ carrot halwa ತಿಂದು ಹೇಗಿದೆಯೋ ಹೇಳಿ ಎಂದು ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ carrot halwa ತಿನ್ನುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಣ್ಣಿನ ಗೊಂಬೆಗಳ ಪ್ರದರ್ಶನ ನಡೆಸುವ ಮಾಧವರಾವ್ನ ಆಫೀಸ್ನ ಹತ್ತಿರಕ್ಕೆ ಬಡ ಅತ್ತೆ ಸೊಸೆಯರು ಶಾರದಾನಾಮಿಕರು ಬರುತ್ತಾರೆ. ಬೀಗ ಹಾಕಿದ್ದುದರಿಂದ ನಿರಾಸೆಯ ಮುಖವನ್ನಿಡುತ್ತಾರೆ. ಸೊಸೆ, ಆ ಸಾರ್ ಇನ್ನೂ ಬಂದ ಹಾಗಿಲ್ಲ, ನಾವು ಮನೆಗೆ ಹೊರಟೋಗೋಣ. ಹೇಗೂ ಇಷ್ಟು ದೂರ ಬಂದಿದೀವಲ್ಲ ಅತ್ತೆ, ಸಾರ್ನ ಭೇಟಿಯಾಗಿ ಹೋಗೋಣ. ಒಂದ್ ವೇಳೆ ಸಾರ್ ಬಾರ್ದ ಇದ್ರೆ ಈ ದಿನವೆಲ್ಲ ವ್ಯರ್ಥವಾಗಿ ಹೋಗುತ್ತಲ್ಲಮ್ಮ. ಅದೇ ಸಾರ್ ಬಂದ್ರೆ ನಮ್ಮ ಕಷ್ಟವನ್ನು ಕೇಳಿ ನಾವು ತಯಾರು ಮಾಡ್ತಿರುವ ಮಣ್ಣಿನ ಗೊಂಬೆಗಳು ಹಿಡಿಸಿ ಈ ಸಲದ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಮಗೆ ಅವಕಾಶ ಕೊಡ್ಬೋದಲ್ಲ ಅತ್ತೆ. ನೀನ್ ಹೇಳೋದು ನಿಜಾನೇ ಸೊಸೆ. ನಾವು ತಯಾರು ಮಾಡುವ ಮಣ್ಣಿನ ಗೊಂಬೆನ ತಳ್ಳುಗಾಡಿ ಮೇಲೆ ಇಟ್ಕೊಂಡು ಕಾಲು ಸವಿಯೋ ಹಾಗೆ ತಿರುಗಿದ್ರು, ಬಾಯಿ ನೋವು ಬರೋ ಹಾಗೆ ಕೂಗಿದ್ರು ಯಾರು ಕೊಂಡ್ಕೋತಾ ಇಲ್ಲ. ಈ ಒಂದು ದಿನ ಎಲ್ಲಿಗೂ ಹೋಗದೆ ಇಲ್ಲೇ ಇರೋಣ. ಹೇಗಾದ್ರೂ ಸರಿ ಆ ಸಾರ್ನ ಭೇಟಿಯಾಗೋಣ ಸೊಸೆ. ನಾವು ಬಂದ ಕೆಲಸ ಪೂರ್ತಿ ಮಾಡ್ಕೊಂಡೇ ಹೋಗೋಣ. ಸರಿ ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವ ಅತ್ತೆ ಸೊಸೆಯರಿಗೆ ಅಲ್ಲಿ ಖಾಲಿಯಾಗಿರುವ ಕುಳಿತುಕೊಳ್ಳುವ ಬೆಂಚ್ ಕಾಣಿಸಿದ್ದರಿಂದ ಅಲ್ಲಿ ಹೋಗಿ ಕೂತ್ಕೋತಾರೆ. ಮಾಧವರಾಗಾಗಿ ಎದುರು ನೋಡ್ತಾ ಇರ್ತಾರೆ. ಇನ್ನು ಮನೆ ಹತ್ತಿರ ತಂದೆ ಪ್ರಸಾದ್, ಮಗ ರಮೇಶ್ ಇಬ್ಬರು ಮಣ್ಣನ್ನ ತುಳಿತಾ ಇರ್ತಾರೆ. ಅಪ್ಪ, ಅಮ್ಮ Anamika ಹೋದ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀಯಾ? ಯಾವಾಗಲಾದ್ರೂ ಮಗನೇ, ಯಾವ ಕೆಲಸ ಮಾಡಿದ್ರು ವಿಜಯವಂತ ಆಗ್ಲೇಬೇಕು ಅಂತ ಆಶಿಸಬೇಕು ಹೊರತು ಇಲ್ ನೋಡು ಈ ತರ ಅನುಮಾನ ಇಟ್ಕೋಬಾರ್ದು. ಅತ್ತೆ ಸೊಸೆಯರಿಗೆ ಮಾಧವರ ಬಗ್ಗೆ ತಿಳಿದಿದೆ. ಹೋಗಿ ಭೇಟಿಯಾಗಿ ನಾವು ಮಾಡ್ತಾ ಇರುವ ಈ ಮಣ್ಣಿನ ಗೊಂಬೆ ಬಗ್ಗೆ, ನಾವು ಪಡ್ತಾ ಇರುವ ಕಷ್ಟದ ಬಗ್ಗೆ ಹೇಳ್ತಾರೆ. ಆ ಸಾರ್ಗೆ ಮನಸ್ಸು ಕರಗಿ ನಮ್ಗೆ ಒಂದು ಅವಕಾಶ ಕೊಟ್ರೆ ಸ್ವಲ್ಪ ಒಳ್ಳೆಯದಾಗುವ ಅವಕಾಶ ಇದೆ ಮಗನೇ. ಏನ್ ಒಳ್ಳೇದಾಗುತ್ತೆ ಏನೋ ಅಪ್ಪ, ಈ ಅತ್ತೆ ಸೊಸೆಯರು ಹೇಗೆ ಮಾತಾಡ್ತಾರೋ ಏನೋ. ನಾವೇ ಹೋಗಿ ಮಾತಾಡೋಣ ಅಂದ್ರೆ ನೀವು ಬೇಡ ಅಂದ್ರಿ. ಅಮ್ಮನ್ನ ಅನಾಮಿಕನ ಕಳ್ಸಿದ್ರಿ. ಇವ್ರು ಹೋಗಿ ಏನ್ ಮಾತಾಡ್ತಾರೆ? ನಮ್ಮ ಕಲೆ ಬಗ್ಗೆ ದೊಡ್ಡದಾಗಿ ಮಾಧವ್ರ ಬಗ್ಗೆ ಹೇಗೆ ತಿಳಿಯುತ್ತೆ ಹೇಳಿ? ಮಗು ರಮೇಶು, ದಿನವೂ ನಾವು ಮನೆ ಹತ್ರ ಏನ್ ಮಾಡ್ತೀವಿ ಹೇಳು? ಮಣ್ಣಿನ ಗೊಂಬೆಗೆ ಬೇಕಾದ ಮಣ್ಣನ್ನ ತಗೊಂಡ್ಬರ್ತೀವಿ, ಬೇಕಾದ ನೀರನ್ನ ಹಿಡಿದಿಡ್ತೀವಿ, ಗೊಂಬೆಗೆ ಬೇಕಾದ ಮಣ್ಣನ್ನ ಮೆತ್ತಗೆ ತುಳಿತೀವಿ. ಗೊಂಬೆ ಮಾಡ್ತಾ ಇರುವಾಗ ಅಮ್ಮಂಗಾಗ್ಲಿ ಅನಾಮಿಕಂಗಾಗ್ಲಿ ಕೇಳಿದಾಗ ಮಣ್ಣನ್ನ ತಗೊಂಡೋಗಿ ಅವ್ರಿಗೆ ಕೊಡ್ತಾ ಇರ್ತೀನಿ ಅಲ್ವಾ? ಇಲ್ಲಿ ಮಣ್ಣಿನಿಂದ ಗೊಂಬೆಗಳನ್ನ ತಯಾರು ಮಾಡೋರು ಯಾರು? ಆ ಅತ್ತೆ ಸೊಸೆಯರಪ್ಪ. ಮತ್ತೆ ತಯಾರು ಮಾಡಿದ ಮಣ್ಣಿನ ಗೊಂಬೆನ ಅಂದವಾಗಿ ಬಣ್ಣ ಹಾಕೋದು ಅತ್ತೆ ಸೊಸೆಯರು. ಬಣ್ಣ ಹಾಕಿದ ಮಣ್ಣಿನ ಗೊಂಬೆಗಳನ್ನು ಬಜಾರ್ಗೆ ತಗೊಂಡೋಗಿ ಮಾರೋದು ಅತ್ತೆ ಸೊಸೆಯರೇ ಅಪ್ಪ. ಮತ್ತೆ ನಮ್ಗೆ ಎರಡು ಹೊತ್ತು ಅಡಿಗೆ ಮಾಡಿ ಇದ್ದಿದ್ರಲ್ಲಿ ಗಮ್ಮಂತ ಊಟ ಹಾಕ್ತಾ ಇರೋರು ಯಾರು?
ಇನ್ಯಾರು ಅಪ್ಪ, ಅತ್ತೆ ಸೊಸೆಯರೇ. ಇಷ್ಟು ಮಾಡಿದ ಅತ್ತೆ ಸೊಸೆಯರಿಗೆ ಆ ಮಾಧವರಾವ್ ಸರ್ ಜೊತೆ ಮಣ್ಣಿನ ಗೊಂಬೆ ಬಗ್ಗೆ ಮಾತಾಡೋದಕ್ಕೆ ಬರಲ್ಲ ಅಂತೀಯ ಮಗನೇ? ಅಪ್ಪ, ಅತ್ತೆ ಸೊಸೆಯರಿಗೆ ಮಾತಾಡೋದಕ್ಕೆ ಬರಲ್ಲ ಅಂತ ಅಂದ ಮಾತನ್ನ ಹಿಂದಕ್ಕೆ ತಗೋತಾ ಇದ್ದೀನಿ. ಇಲ್ಲಿ ನೋಡು ಮಗನೇ, ನಿಮ್ಮ ಅಮ್ಮಂಗೆ ಏನು ತಿಳಿದೇ ಇದ್ರು ನನ್ ಸೊಸೆ ಅನಾಮಿಕಂಗೆ ಎಲ್ಲ ಗೊತ್ತು. ಅವಳು ಸ್ವಲ್ಪವರೆಗೂ ಓದ್ಕೊಂಡಿದ್ದಾಳೆ. ಹೊರಗಿನಿಂದ ಎಷ್ಟು ಒಳ್ಳೆಯ ಸಂಬಂಧ ಬಂದ್ರು ನನ್ನ ಸ್ನೇಹಿತನಾದ ರಾಜಯ್ಯ ಸ್ನೇಹಕ್ಕಾಗಿ ಅನಾಮಿಕಳನ್ನು ನಿನಗ್ ಕೊಟ್ಟು ಮದುವೆ ಮಾಡಿದಾನೆ. ಅಬ್ಬಾ ಗೊತ್ತಪ್ಪ, ಎಷ್ಟು ಸಲ ಈ ಮಾತು ಹೇಳ್ತೀಯ? ನಮ್ಮಿಬ್ಬರದ್ದು 10 ವರ್ಷದ ಸಂಸಾರ, ನಮಗಿಬ್ಬರು ಮಕ್ಕಳು, ಎಷ್ಟೋ ಖರ್ಚುಗಳು, ಎಷ್ಟೋ ಕಷ್ಟಗಳು. Anamika ನಮ್ಮವರೆಗೆ ಯಾವುದೂ ಬರ್ಲಿಕ್ಕೆ ಬಿಟ್ಟಿಲ್ಲ, ಎಲ್ಲ ತನ್ನ ಅತ್ತೆ ಜೊತೆಗೆ ನೋಡ್ಕೊಂಡು ಇಲ್ಲಿವರೆಗೆ ತಂದಿದ್ದಾಳೆ. ನನ್ ಏನ್ ಮಾಡು ಅಂತೀಯಪ್ಪ? ಏನಾದ್ರೂ ಅಂದ್ರೆ ಸಾಕು, ಸೊಸೆಯ ದೊಡ್ಡತನದ ಬಗ್ಗೆ ಏನೋ ಉಪನ್ಯಾಸ ಹೇಳ್ದ ಹಾಗೆ ಶುರು ಮಾಡ್ತೀರಾ ಎಂದು ಮಣ್ಣನ್ನು ತುಳಿಯೋದನ್ನು ಬಿಟ್ಟು ಸ್ವಲ್ಪ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ ರಮೇಶ್. ಒಂದು ಕಾರು ಬಂದು ಮಾಧವರಾವ್ನ ಆಫೀಸ್ ಹತ್ರ ನಿಲ್ಲುತ್ತೆ. ಅದನ್ನು ನೋಡಿ ಕೂತ್ಕೊಂಡ ಅತ್ತೆ ಸೊಸೆಯರು ಸ್ವಲ್ಪ ಎದ್ದು ನಿಲ್ಲುತ್ತಾರೆ. ಮಾಧವರಾವ್ ಕಾರಿನಿಂದಿಳಿದು ಅತ್ತೆ ಸೊಸೆಯರನ್ನು ನೋಡುತ್ತಾರೆ. ಶಾರದಾ ಅನಾಮಿಕರು ನೋಡಿ ಕೈ ಮುಗಿಯುತ್ತಾರೆ. ಮಾಧವರಾವ್ ಕೂಡ ವಿನಯದಿಂದ ಕೈ ಮುಗಿಯುತ್ತು ತನ್ನ ಆಫೀಸ್ ಒಳಗೆ ಹೋಗಿ ಕೂತ್ಕೋತಾನೆ. ಬಾ ಸೊಸೆ, ಸಾರ್ ಹೋಗಿ ಒಳಗಡೆ ಕೂತ್ಕೊಂಡು ಹಾಗಿದಾರಲ್ಲ, ಸಾರ್ ಕರೆಯುವವರೆಗೂ ನಿಲ್ಬೇಕು ಅತ್ತೆ. ಕರೆದ ಮೇಲೆ ಹೋಗೋಣ ಬಿಡಿ, ಬರುವವರೆಗೂ ತಾಳ್ಮೆಯಿಂದಿದ್ದೀವಲ್ಲ, ಇನ್ನು ಕರೆಯುವವರೆಗೂ ನಾವು ತಾಳ್ಮೆಯಿಂದಿರೋಣ. ಸರಿ ಕಣೆ ಸೊಸೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಾಧವರಾವ್ ಬೆಲ್ ಹೊಡೆಯುತ್ತಾನೆ. ಆಗ ಅತ್ತೆ ಸೊಸೆಯರಿಬ್ಬರು ಒಳಗೆ ಹೋಗುತ್ತಾರೆ. ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಕೂತ್ಕೋತಾರೆ. ಹೇಳಿ, ಯಾರು ನೀವು? ಯಾಕೆ ನನಗಾಗಿ ಬಂದಿದ್ದೀರಾ? ನನ್ನ ಹತ್ರ ಏನ್ ಕೆಲ್ಸ? ಸರ್, ನನ್ನ ಹೆಸರು Anamika, ಇವ್ರು ನಮ್ಮತ್ತೆ, ಹೆಸರು ಶಾರದಾ. ನಾವು ಮಣ್ಣಿನ ಗೊಂಬೆ ಮಾಡ್ತೀವಿ ಸರ್. ಮಣ್ಣಿನ ಗೊಂಬೆಯ ಪ್ರದರ್ಶನ ಅನ್ನುವ ನಿಮ್ಮ ಪ್ರಕಟಣೆ ನೋಡಿದ್ವಿ ಸರ್. ಓಹೋ, ನೀವು ಆ ಪ್ರದರ್ಶನದಲ್ಲಿ ನಿಮ್ಮ ಮಣ್ಣಿನ ಗೊಂಬೆಗಳನ್ನ ಇಡ್ಬೇಕು ಅಂದ್ಕೋತಾ ಇದ್ದೀರಾ? ಹೌದು ಸಾರು, ಈ ವಿಷಯ ನಿಮ್ಮ ಹತ್ರ ಮಾತಾಡೋದಕ್ಕೆ ಬಂದ್ವಿ. ನಮಗೊಂದು ಅವಕಾಶ ಕೊಡಿ ಅಯ್ಯ, ನಮ್ಮ ಮಣ್ಣಿನ ಗೊಂಬೆಗಳನ್ನ ನಿಮ್ಮ ಪ್ರದರ್ಶನದಲ್ಲಿ ಇಡ್ತೀವಿ. ತಪ್ಪದೇ ತಾಯಿ, ನಾನು ಈ ಮಣ್ಣಿನ ಗೊಂಬೆಯ ಪ್ರದರ್ಶನವನ್ನು ಇಟ್ಟಿದ್ದು ನಿಮ್ಮಂತವರಿಗೆ ಉಪಯೋಗಕ್ಕೆ ಬರ್ಲಿ ಅಂತ. ಈ ಪ್ರದರ್ಶನದಲ್ಲಿ ನಿಮ್ಮ ಮಣ್ಣಿನ ಗೊಂಬೆಗಳನ್ನು ಚೆನ್ನಾಗಿ ಇಟ್ಕೋಬಹುದು, ಆದರೆ ನೀವು ತಯಾರು ಮಾಡುವ ಗೊಂಬೆಗಳನ್ನ ನಾನೊಂದ್ಸಲ ನೋಡ್ಬೇಕು. ಈಗ ಗೊಂಬೆಗಳನ್ನು ತಗೊಂಡ್ಬಂದಿದ್ದೀರಾ? ಇಲ್ಲ ಸರ್, ನಮಗೆ ನಿಜಕ್ಕೂ ಮಾತಾಡುವ ಅವಕಾಶ ಕೊಡ್ತೀರೋ ಇಲ್ವೋ ಎಂದು ಬಹಳ ಗಾಬರಿ ಪಟ್ಟಿದ್ವಿ ಸರ್. ನೀವು ನಮ್ಮ ಗೊಂಬೆಗಳನ್ನ ನೋಡ್ತೀನಿ ಅಂತ ತಿಳಿದಿದ್ರೆ ತುಂಬಾ ಗೊಂಬೆಯನ್ನ ಹಿಡ್ಕೊಂಡ್ ಬರ್ತಾ ಇದ್ವಿ. ಮತ್ತೇನು ಪರವಾಗಿಲ್ಲ Anamika, ನೀವು ಅಡ್ರೆಸ್ ಕೊಟ್ಟು ಹೋಗಿ, ನಾಳೆ ನಾನು ಬರ್ತೀನಿ. ತಪ್ಪಾಗಿ ಅನ್ಕೋಬಿಡಿ ಸರ್, ಮತ್ತೆ ಈ ಅವಕಾಶ ಬರುತ್ತೋ ಇಲ್ವೋ ನಮಗ್ ಗೊತ್ತಿಲ್ಲ. ದಯವಿಟ್ಟು ಈಗ್ಲೇ ನಮ್ಮ ಮನೆಗೆ ಹೋಗೋಣ, ನಾವು ತಯಾರು ಮಾಡಿದ ಗೊಂಬೆನ ತೋರಿಸ್ತೀವಿ. ಹೌದು ಸರ್, ಈಗ ನೀವು ಫ್ರೀಯಾಗಿದ್ರೆ ಹೋಗೋಣ ಸರ್. ಸರಿ, ನನ್ನ ಕಾರಲ್ಲೇ ಹೋಗೋಣ. ಅಯ್ಯೋ, ನಿಮ್ ಕಾರಲ್ಲಿ ಬೇಡ ಸರ್, ನಾವು ಆಟೋದಲ್ಲಿ ಬರ್ತೀವಿ.
ಆಟೋದಲ್ಲಾದ್ರೆ ಲೇಟ್ ಆಗುತ್ತೆ ತಾಯಿ. ಮತ್ತೇನು ಪರವಾಗಿಲ್ಲ, ನನ್ ಕಾರಲ್ಲೇ ಹೋಗೋಣ, ನಿಮ್ಗೇನು ಭಯವಿಲ್ಲ. ನನಗೆ ಡ್ರೈವಿಂಗ್ ಚೆನ್ನಾಗಿ ಗೊತ್ತು, ನನ್ ಮೇಲೆ ಎಂತಹ ಆಕ್ಸಿಡೆಂಟ್ ಕೇಸ್ ಕೂಡ ಇಲ್ಲ ಎನ್ನುತ್ತಾ ತಮಾಷೆಯಾಗಿ ನಗುತ್ತಾನೆ ಮಾಧವ್. ಅತ್ತೆ ಸೊಸೆಯರು ಕೂಡ ನಗುತ್ತಾರೆ. ಮೂವರು ಸೇರಿ ಕಾರಿನಲ್ಲಿ ಹೊರಡುತ್ತಾರೆ. ಒಂದು ಅರ್ಧ ಗಂಟೆಯ ನಂತರ Anamika ಮನೆಗೆ ಬರುತ್ತಾರೆ. ಪ್ರಸಾದ್ ರಮೇಶರು ಕಾರಿನ ಕಡೆ ನೋಡ್ತಾ ಇರುವಾಗಲೇ ಅತ್ತೆ ಸೊಸೆಯರು ಮಾಧವರಾವ್ ಕಾರಿನಿಂದ ಇಳಿಯುತ್ತಾರೆ. ಬನ್ನಿ ಸ್ವಾಮಿ, ಮಣ್ಣಿನ ಗೊಂಬೆಗಳು ನಮ್ಮ ಮನೆಯಲ್ಲಿದೆ ಎಂದು ಮಾಧವರಾವನನ್ನು ಮನೆಗೆ ಕರೆತರುತ್ತಾರೆ. ತಮ್ಮ ಗಂಡಂದಿರನ್ನು ಕೂಡ ಪರಿಚಯ ಮಾಡಿಸುತ್ತಾರೆ. ಮನೆಯಲ್ಲಿ ಅಂದವಾಗಿ ಮಾಡಿ ಸರದಿಯಲ್ಲಿ ಜೋಡಿಸಿಟ್ಟ ಗೊಂಬೆಗಳನ್ನ ತೋರಿಸುತ್ತಾರೆ. ಮಾಧವರಾವ್ ಆ ಗೊಂಬೆಗಳನ್ನು ನೋಡಿ ಬಹಳ ಸಂತೋಷ ಪಡುತ್ತಾನೆ. ಆ ಮಣ್ಣಿನ ಗೊಂಬೆಗಳು ಅವನಿಗೆ ತುಂಬಾ ಹಿಡಿಸುತ್ತದೆ. ಮನಸಾರೆ ಅತ್ತೆ ಸೊಸೆಯರನ್ನು ಬಹಳ ಅಭಿನಂದಿಸುತ್ತಾನೆ. ಬಹಳ ಚೆನ್ನಾಗಿದೆ. ನಾನು ಈ ಮಧ್ಯಕಾಲದಲ್ಲಿ ಇಂತಹ ಅಂದವಾದ ಸಹಜ ಸಿದ್ಧವಾದ ಮಣ್ಣಿನ ಗೊಂಬೆಗಳನ್ನು ಎಲ್ಲಿಯೂ ನೋಡಿಲ್ಲ ಅನ್ಕೋತೀನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಬಹಳ ಸಂಭ್ರಮ ಪಡುತ್ತಾರೆ. ಆನಂದದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಮಾಧವರು ಹೇಳಿದ ಮಾತನ್ನು ಕೇಳಿ ಪ್ರಸಾದ್ ರಮೇಶರು ಕೂಡ ಸಂತೋಷ ಪಡುತ್ತಾರೆ. ಇದನ್ನ ನಾನು ನಿರ್ವಹಿಸುವ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ಇಟ್ಕೊಳ್ಳೋದಕ್ಕೆ ಅನುಮತಿ ಕೊಡ್ತಾ ಇದ್ದೀನಿ. ಆದರೆ ಅದಕ್ಕೆ ಕೆಲವು ನಿಯಮಗಳಿರುತ್ತದೆ. ಅದಕ್ಕೆ ನೀವು ನಾಳೆ ಆಫೀಸ್ಗೆ ಬನ್ನಿ, ಒಂದು ಫಾರ್ಮ್ ಕೊಡ್ತೀನಿ, ಅದನ್ನ ಫಿಲ್ ಮಾಡಿ ಕೊಡ್ಬೇಕು. ಮಿಕ್ಕ ವಿಷಯನ ನಾವು ಆಫೀಸಲ್ಲಿ ಮಾತಾಡ್ಕೊಳ್ಳೋಣ. ತಪ್ಪದೇ ಸರ್, ನಿಮ್ಮ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನನ್ನ ಗೊಂಬೆಗಳನ್ನು ಇಟ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ, ಬಹಳ ಸಂತೋಷ. ನೀವು ಹೇಳಿದ ಹಾಗೆ ನಾವು ತಗೊಂಡ್ಬಂದು ಮಾತಾಡೋಣ. ಹೌದು ಸರ್, ನೀವೇನೋ ನಿಯಮ ಅಂತಿದ್ದೀರಲ್ಲ, ಅದ್ರ ಬಗ್ಗೆ ಬಂದು ಮಾತಾಡೋಣ ಸರ್ ಎಂದು ಹೇಳಿದ್ದರಿಂದ ಮಾಧವರಾವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ದೇವರ ದಯೆಯಿಂದ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಾವು ಮಾಡಿದ ಮಣ್ಣಿನ ಗೊಂಬೆಗಳು ಅರ್ಧ ಮಾರಾಟವಾದ್ರೆ ನಮ್ಮ ಆರ್ಥಿಕ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ Anamika. ಹೌದು ಅತ್ತೆ, ನಾನು ಕೂಡ ಅದೇ ಅನ್ಕೋತಾ ಇದ್ದೇನೆ, ಆದ್ರೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ. ನಿನ್ನ ಟೆನ್ಷನ್ ಏನು ಅಂತ ನನ್ಗೆ ಅರ್ಥ ಆಯ್ತು Anamika. ನೀನು ಅಂದ್ಕೊಂಡ ಹಾಗೆ ಸಾರ್ ಬಂದು ಹೆಚ್ಚಿನ ಮೊತ್ತದಲ್ಲಿ ದುಡ್ಡು ತಗೊಳ್ಳದೇ ಇರಬಹುದು. ಒಂದು ಸಲ ಸಾರ್ ಹೇಳಿದ ಹಾಗೆ ಕೆಲವು ರೂಲ್ಸ್ ಇರುತ್ತಲ್ಲ, ಅದನ್ನಂತೂ ನಾವು ಖಚಿತವಾಗಿ ಅನುಸರಿಸಬೇಕು ಅಷ್ಟೇ. ಹೌದು ಸೊಸೆ, ಆಗಲೇ ನಮಗೆ ಅವಕಾಶವಿರುತ್ತೆ. ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಮಗೂ ಜಾಗವಿರುತ್ತೆ. ನಮ್ ಜೊತೆ ಬಹಳ ಜನ ಈ ಪ್ರದರ್ಶನದಲ್ಲಿ ಪಾಲ್ಗೊಳ್ಳುತ್ತಾರೆ. ಮಣ್ಣಿನ ಗೊಂಬೆಗಳನ್ನು ತಯಾರು ಮಾಡ್ತಾ ಇರೋದು ನಾವೊಬ್ರೇ ಅಲ್ಲಲ್ಲ Anamika. ಹೌದು ರೀ, ಮಣ್ಣಿನ ಗೊಂಬೆಗಳ ಕಲೆಯನ್ನೇ ನಂಬಿಕೊಂಡು ಜೀವಿಸುತ್ತಾ ಇರುವ ನಮ್ಮಂತಹ ಕುಟುಂಬಗಳು ತುಂಬಾ ಇದೆ. ಇಂತಹ ಪ್ರದರ್ಶನದಲ್ಲಿ ಅವರು ಕೂಡ ಪಾಲ್ಗೊಳ್ಳಬೇಕು, ಒಳ್ಳೇದಾಗ್ಬೇಕು. ನಿಂದಂತೂ ಎಷ್ಟು ಒಳ್ಳೆ ಮನಸ್ಸಮ್ಮ. ಯಾರಾದ್ರೂ ನಮ್ಗೆ ಒಳ್ಳೇದಾಗ್ಬೇಕು ಅಂತ ಕೋರ್ಕೋತಾರೆ, ನೀನು ಮಾತ್ರ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತ ಕೋರ್ಕೋತೀಯ. ನಿಜ ಹೇಳ, ನಾನು ಮಾತ್ರ ನನ್ನ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನನ್ನ ಗೊಂಬೆಗಳು ಬಹಳ ಜನ ಕೊಂಡ್ಕೋಬೇಕು ಅಂತ ನಾನು ಅಂದ್ಕೋತಾ ಇದ್ದೀನಿ. ಆಸೆ ಇರ್ಬೇಕು ಶಾರದಾ, ಆದ್ರೆ ಅತ್ಯಾಸೆ ಇರ್ಬಾರ್ದು. ಬದುಕೋದು ಅಂದ್ರೆ ನಾವೊಬ್ರೇ ಬದುಕೋದಲ್ಲ, ನಮ್ ಜೊತೆ ನಾಲ್ವರು ಕೂಡ ಬದುಕೋ ಹಾಗೆ ನೋಡೋದು.
ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮಾಡಿದ ಕೆಲವು ಮಣ್ಣಿನ ಗೊಂಬೆಗಳನ್ನು ತೆಗೆದುಕೊಂಡು ಮಾಧವರಾವ್ ಹತ್ರ ಹೋಗುತ್ತಾರೆ. ಅವನಿಗೆ ಕೊಡುತ್ತಾರೆ. ಮಾಧವರಾವ್ ಸಂತೋಷ ಪಡುತ್ತಾನೆ. ಕೆಲವು ಷರತ್ತುಗಳ ಬಗ್ಗೆ ಹೇಳಿ ಒಂದು ಪೇಪರ್ ಕೊಡುತ್ತಾನೆ. ಅತ್ತೆ ಸೊಸೆಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಇದರಲ್ಲಿ ನೀವು ನಷ್ಟ ಹೋಗ್ತಾ ಇದ್ದೀರಿ ಅಂತ ನಾನು ಅನ್ಕೋತಾ ಇಲ್ಲ, ಹಾಗೇನೆ ನಾನು ಲಾಭ ಪಡ್ತೀನಿ ಅಂತ ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಪ್ರದರ್ಶನ ಮಾಡುವುದರಿಂದ ಚೆನ್ನಾಗಿರುತ್ತೆ, ಜನ ನೋಡೋದಕ್ಕೆ ಬರ್ತಾರೆ, ಆದರೆ ಕೊಂಡ್ಕೊಳ್ಳೋದಿಲ್ಲ. ಒಂದು ವೇಳೆ ಕೊಂಡ್ರು 2-3 ಗೊಂಬೆಗಳು ಮಾತ್ರವೇ ಕೊಂಡ್ಕೊಂಡು ಹೋಗ್ತಾರೆ. ಅಂತಹ ಕೊಂಡ್ಕೊಂಡ ಬಂದ ದುಡ್ಡನ್ನ ನೋಡಿ ಆ ಕುಟುಂಬಗಳು ನಿರಾಸೆಯಾಗುತ್ತೆ. ಅದಕ್ಕೆ ನಾವು ಈ ನಿರ್ಣಯಕ್ಕೆ ಬಂದಿದ್ದೀವಿ ಸಾರ್. ನೀವು ತಗೊಂಡ ನಿರ್ಣಯ ಸರಿಯಾದೇ ಆಗಿರ್ಬೋದು, ಆದ್ರೆ ಇನ್ನು ಸ್ವಲ್ಪ ದುಡ್ಡು ಹೆಚ್ಚಿಸಿ ಸರ್. ಹೌದು ಸರ್, ನಿಮಗೆ ತಿಂಗಳು ತಿಂಗಳು ಬೇಕು ಅಂದ್ರೆ ಮಣ್ಣಿನ ಗೊಂಬೆಗಳನ್ನು ತಿಂಗಳು ತಿಂಗಳು ಕಳಿಸ್ತೀವಿ ಸರ್, ನಮಗ ಸಮಸ್ಯೆ ಇಲ್ಲ. ನೀವು ಕೂಡ ಇಷ್ಟು ಕಡಿಮೆ ಅಲ್ಲದೆ ಮತ್ತೊಂದು ಮಾತು ಹೇಳಿ ಸರ್ ಎಂದು ಅತ್ತೆ ಸೊಸೆಯರು ರಿಕ್ವೆಸ್ಟ್ ಮಾಡಿದ್ದರಿಂದ ಮಾಧವರಾವ್ ಫೈನಲ್ ಅಮೌಂಟ್ ಅನ್ನ ಹೇಳುತ್ತಾನೆ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಅಗ್ರಿಮೆಂಟ್ ಮೇಲೆ ಸೈನ್ ಮಾಡುತ್ತಾರೆ. ಮಾಧವರಾವ್ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಹೋಗಿ ತಮ್ಮ ಆರ್ಥಿಕ ಸಮಸ್ಯೆಗಳನ್ನು ತೀರಿಸಿಕೊಳ್ಳುತ್ತಾ, ಹಾಗೆ ಮಾಧವರಾವ್ ಕೇಳಿದಾಗೆಲ್ಲ ಅತ್ತೆ ಸೊಸೆಯರು ಮಣ್ಣಿನ ಗೊಂಬೆಗಳನ್ನು ಮಾಡುತ್ತಾ ದುಡ್ಡು ತಗೊಳ್ತಾ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.